ಚೆನ್ನಾಗಿದೆ ಸರ್.
ತಡ್ರಿ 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 ತಡ್ರಿ. ನಮಸ್ಕಾರಮ್ಮ.
ನಮಸ್ತೆ.
ಯಾವ ಊರಮ್ಮ?
ಹಾಸನ್.
ಹಾಸನ್ನು. ಎಷ್ಟು ದಿನ ಆಯಿತು ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ ಬಂದು ಹೋಗಿ?
ಒಂದು ತಿಂಗಳಾಯ್ತು.
ಏನು ತೊಂದರೆ ಬಂದಿದ್ರಮ್ಮ?
ಗ್ಯಾಸ್ಟ್ರಿಕ್ ಇದೆ.
ಅಂದರೆ ಏನಾಗ್ತಿತ್ತಮ್ಮ?
ಹೊಟ್ಟೆ ಉರಿ, ಎದೆ ಉರಿ, ಉಳಿ ತೇಗು.
ಬೆನ್ನೋವು, ತಲೆನೋವು, ಸೊಂಟ ನೋವು, ಆಮೇಲೆ ಮೋಷನ್ ಕ್ಲಿಯರ್ ಇಲ್ಲ.
ಬೆನ್ನೋವು, ಮೋಷನ್ ಕ್ಲಿಯರ್ ಇಲ್ಲ.
ಎಷ್ಟು ವರ್ಷಗಳಿಂದ ಇತ್ತಮ್ಮ?
ಒಂದು 3-4 ವರ್ಷದಿಂದ.
3-4 ವರ್ಷದಿಂದ ಇತ್ತು.
ಹಾಂ.
ನಿಮ್ಮಲ್ಲೆಲ್ಲ ತೋರಿಸಿದ್ರಿ?
ಎಲ್ಲ ಕಡೆ ತೋರಿಸ.
ಪ್ರಯೋಜನ ಆಗಿತ್ತ ಅವಾಗ?
ಪ್ರಯೋಜನ ಆಗಿದೆ.
ಲಾಸ್ಟ್ ಟೈಮ್ ಬಂದಾಗ ನಾವು ನಿಮಗೆ ನಾಭಿ ಚಿಕಿತ್ಸೆ ಮಾಡಿದ್ವಿ.
ಹೌದು, ನಾಭಿ.
ನಾಭಿ ಚಿಕಿತ್ಸೆ ಮಾಡಿದ ಮೇಲೆ ಹೇಗಿದ್ದೀರಿ ಈಗ?
ಈಗ ಚೆನ್ನಾಗಿದೆ, ಆರಾಮಾಗಿದೆ.
ಕಮ್ಮಿ ಆಗಿದೆ ಎಲ್ಲ?
ಕಮ್ಮಿ ಆಗಿದೆ.
ಫುಲ್ ಆರಾಮಾಗಿದೆ.
ಹಾಂ.
ಹಂಗಾಗಿ ನೀವು ಮತ್ತೆ ತೋರಿಸ್ಲಿಕ್ಕೆ ಮತ್ತೆ ಬಂದಿದ್ದೀರಿ.
ಮತ್ತೆ ಬಂದಿದೆ.
ನೀವು ಬಂದು ಹೋದ್ಮೇಲೆ ಮತ್ತೆ ನಿಮ್ಮ ಫ್ರೆಂಡ್ಸು ಬಂದಿದ್ದಾರೆ?
ಹಾಂ, ಒಂದಿಬ್ರು ಕಳ್ಸಿದ್ವಿ.
ಹೌದಾ? ಅವರು ಹೇಗೆ, ಪರವಾಗಿಲ್ವಾ ಈಗ?
ಅದೇ ಪರವಾಗಿಲ್ಲ ಅಂತ
ಹೇಳ್ತಾ ಇದ್ದಾರೆ. ಓಕೆ, ನಿಮಗಂತೂ ಚೆನ್ನಾಗಿದೆಯಲ್ಲ?
ಚೆನ್ನಾಗಿದೆ.
ಓಕೆ, ಖುಷಿ ಇದೆಯಲ್ಲ?
ಖುಷಿ ಇದೆ.
ಡಾಕ್ಟರ್ ಲಂಚ ಕೊಟ್ಟು ಈ ಥರ ಹೇಳಿಸ್ತಾ ಇದ್ದಾರಾ?
ಆ ಥರ ಏನಿಲ್ಲ.
ಏನಿಲ್ಲಲ್ಲ? ನಿಜ ಅಲ್ಲ ಸರ್? ಹಾಂ, ಒಟ್ಟು ನೀವು ಹಾಸನಲ್ಲೆಲ್ಲ ತೋರಿಸಿದ್ರಿ ಅಲ್ಲ?
ಹೌದು.
ಹಾಸನ, ಬೆಂಗಳೂರು ಎಲ್ಲ ಕಡೆ ತೋರಿಸಿದ್ವಿ.
ಓಕೆ, thanks ಅಮ್ಮ, ಒಳ್ಳೇದಾಗಲಿ.
Thank you.